ಹಾಯ್ ಮುದ್ದು ಮಕ್ಕಳೇ, ಎಲ್ಲರೂ ಆರಾಮಾಗಿದ್ದೀರಲ್ವಾ ಮಕ್ಕಳೇ? ಮಕ್ಕಳೇ, ಮನೆಯಲ್ಲೇ ಇರಿ, ಸುರಕ್ಷಿತವಾಗಿರಿ. ಜೊತೆಗೆ ಈ ವಿಡಿಯೋಗಳನ್ನು ಬಳಸಿಕೊಂಡು ಕಲಿಕೆಯಲ್ಲಿ ತೊಡಗಿರಿ ಮಕ್ಕಳೇ. ಹಾಗಿದ್ರೆ ಈ ದಿನದ ವಿಡಿಯೋದಲ್ಲಿ ನಾವು ಒಂದನೇ ತರಗತಿ ಗಣಿತದ ಹದಿಮೂರನೇ ಮೈಲುಗಲ್ಲಿನ ನೂರ ಅರವತ್ತೇಳನೇ ಮೆಟ್ಟಿಲು ಸಂಖ್ಯೆಯ ಚೆಂಡು ಲೋಗೋದ ಆಡಿ ಕಲಿಯೋಣ ಮಣಿಗಳ ಕತೆ. ಈ ಒಂದು ಕಥೆಯನ್ನು ನಾವು ಈಗ ಕೇಳೋಣ ಮಕ್ಕಳೇ.
ನಾನು ನಿಮಗೆ ಕತೆ ಹೇಳ್ತೀನಿ. ಆ ಕತೆ ಹೆಸರು ಏನಪ್ಪಾ ಅಂದ್ರೆ ಮಣಿಗಳ ಕತೆ. ಯಾವ ಕತೆ?
ಮಣಿಗಳ ಕತೆ.
ಎಲ್ರೂ ಗಮನವಿಟ್ಟು ಕೇಳಬೇಕು. ನಾನು ಕತೆ ಮುಗಿದ ನಂತರ ನಿಮಗೆಲ್ಲ ಪ್ರಶ್ನೆ ಕೇಳ್ತೀನಿ, ಸರಿನಾ?
ಆಯ್ತು ಅಕ್ಕ.
ನಿಶ್ಚಯ್ ಕ್ವಶನಿಗೆ ಉತ್ತರ ಹೇಳ್ಬೇಕಾಯ್ತಾ?
ಆಯ್ತು ಅಕ್ಕ.
ಹಾ, ಈಗ ನಾವು ಕಥೆಯನ್ನ ಓದೋಣ. ಮಾದಲಾಪುರ ಸಮೀಪದಲ್ಲಿರುವ ಒಂದು ಸರೋವರದಲ್ಲಿ ಬೆಳ್ಳಂಬೆಳಗ್ಗೆ ಕಪ್ಪೆರಾಯ ತಲೆಹರಟೆಯೊಂದನ್ನು ಪ್ರಾರಂಭಿಸಿ ಎಲ್ಲ ಪ್ರಾಣಿಗಳನ್ನು ಕರೆದ. ಆಗ ಸಿಟ್ಟಿನಿಂದ ಓಡಿ ಬಂದ ಮೊಸಳೆ. ಇದರಲ್ಲಿ ಒಂದು ಮಾದ ಯಾವ ಯಾವ ಊರು ಅದು? ಮಾದಲಾಪುರ ಎಂಬ ಊರತ್ರ ಒಂದು ಸಣ್ಣ ಸರೋವರ ಇತ್ತು.
ಮಾದಲಾಪುರ.
ಈಗ ಸರೋವರ ನದಿಗಳೆಲ್ಲ ನದಿಗಳಲ್ಲೆಲ್ಲ ಯಾವ್ಯಾವ ಪ್ರಾಣಿಗಳಿರ್ತವೆ ಹೇಳಿ ನೋಡೋಣ.
ಕಪ್ಪೆ, ಮೀನು, ಹಾವು, ಮೊಸಳೆ.
ಹಾ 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 ಇವೆಲ್ಲ ನದಿಯಲ್ಲಿ ಇರ್ತವೆ. ಇದ್ರಲ್ಲೇ ಒಂದು ಕಥೆನ ರಚಿಸಿದ್ದಾರೆ. ಈಗ ನಾನು ನಿಮಗೆ ಪಾತ್ರಗಳನ್ನೆಲ್ಲ ಕೊಡ್ತೀನಿ. ಆ ಪಾತ್ರನ ನೀವು ನೀವು ವಹಿಸ್ಬೇಕಾಯ್ತಾ? ನೀನು ಕಪ್ಪೆ ಆಗು, ನೀನು ಏಡಿ ಆಗು, ನೀನು ಮೊಸಳೆ ಆಗು, ನೀನು ಮೀನಾಗು, ಸರಿನಾ? ಈಗ ಕಥೆನ ಮುಂದುವರ್ಸೋಣ. ಈಗ ಎಲೆ ಕಪ್ಪೆರಾಯ, ಏನಿದು ನಿನ್ನ ತಲೆಹರಟೆ, ಏಕೆ ಸುಮ್ಮನೆ ಕೂಗಿ ಕರೆದೆ ಅಂತ ಹೇಳಿ ಮೊಸಳೆ ಕೇಳುತ್ತೆ. ನೀನು ಕಪ್ಪೆರಾಯನಿಗೆ ಕೇಳ್ತೀಯ. ಆವಾಗ ಗಾಬರಿಯಿಂದ ಓಡಿ ಬಂದ ಉಳಿದ ಎಲ್ಲ ಪ್ರಾಣಿಗಳ ಮುಖಭಾವವೂ ಹಾಗೇ ಇತ್ತು. ನದಿಯಲ್ಲಿ ಸುಮಾರು ಪ್ರಾಣಿಗಳೆಲ್ಲ ಇರ್ತಾವಲ್ಲ, ಆ ಪ್ರಾಣಿಗಳೆಲ್ಲ ಬಂದು ಅದು ಒಂಥರ ಭಯ ಥರ ಮುಖ ಇತ್ತು. ಎಲ್ಲ ಪ್ರಾಣಿಗಳದ್ದು ಅದೇ ಥರನೇ ಮುಖ ಇತ್ತು. ಕಪ್ಪೆರಾಯ, ನಾನು ನಿನ್ನೆ ಏಡಿಗೆ ಹನ್ನೆರಡು ಮಣಿಗಳನ್ನು ನೀಡಿದ್ದೆ. ಈಗ ರಾಜೇಶ್ ಹೇಳ್ತಾನೆ, ಏಡಿಗೆ ನಾನು ನಿನ್ನೆ ಏಡಿಗೆ ಹನ್ನೆರಡು ಮಣಿಗಳನ್ನು ಕೊಟ್ಟಿದ್ದೆ, ಆದರೆ ಈ ಇವತ್ತು ಏಡಿ ನನಗೆ ಎಂಟೇ ಎಂಟು ಮಣಿಗಳನ್ನು ಕೊಟ್ಟಿದೆ ಅಂತ ಹೇಳಿ ಏ ಕಪ್ಪೆರಾಯ ಹೇಳುತ್ತೆ. ಉಳಿದ ನಾಲ್ಕು ಮಣಿಗಳು ಎಲ್ಲಿವೆ ಅಂತ ಹೇಳಿ ರಾಜೇಶ ಅಂದ್ರೆ ಕಪ್ಪೆ, ಕಪ್ಪೆಯು ಕೇಳುತ್ತೆ. ಎಂದು ಕೇಳಿದರೆ ಸರಿಯಾಗಿ ಉತ್ತರಿಸಲಿಲ್ಲ. ನೀವೆಲ್ಲ ಸೇರಿ ನಾಲ್ ಉಳಿದ ನಾಲ್ಕು ಮಣಿಗಳನ್ನು ಕೊಡಿಸಿ ಎಂದು ಕೇಳಿತು ಕಪ್ಪೆರಾಯ. ಆಗ ಮೀನು ಏಡಿಯ ಹತ್ತಿರ ಉಳಿದಿರೋದು ನಾಲ್ಕೇ ಮಣಿಗಳು ಅಲ್ಲ, ಮೂರು ಮಣಿ ಎಂದು ಹೇಳಿ ಕೋಪಗೊಂಡ ಕಪ್ಪೆರಾಯ, ನಿನಗೆ ಲೆಕ್ಕ ಬರೋದಿಲ್ಲ, ಸುಮ್ಮನೆ ಇರು. ಈ ಮೀನು ಹೋಗಿ ಕಪ್ಪೆರಾಯನಿಗೆ ಲೆ ತಪ್ಪು ಲೆಕ್ಕವನ್ನು ಹೇಳುತ್ತೆ. ಅವಾಗ ಕಪ್ಪೆರಾಯ, ನಿನಗೆ ಲೆಕ್ಕ ಬರೋದಿಲ್ಲ, ಸುಮ್ಮನೆ ಇರು ಅಂತೇಳಿ ಹೇಳುತ್ತೆ. ಇದನ್ನೆಲ್ಲ ನೋಡುತ್ತಿದ್ದ ಒಂದು ನರಿ ಒಂದು ನರಿ ಇವರನ್ನೆಲ್ಲ ಪರೀಕ್ಷಿಸಬೇಕೆಂದು ನಿರ್ಧರಿಸುತ್ತೆ. ಎಲ್ಲರೂ ಇಲ್ಲಿ ಕೇಳಿ ಅಂತ ಹೇಳಿ ವರುಣ್ ಅಂದ್ರೆ ನರಿ, ಎಲ್ಲರೂ ಇಲ್ಲಿ ಕೇಳಿ, ನಾನು ನಿಮಗೆ ಪ್ರಶ್ನೆ ಕೇಳುತ್ತಾ ಹೋಗುತ್ತೇನೆ, ಒಬ್ಬೊಬ್ಬರಾಗಿ ಉತ್ತರಿಸಿ ಅಂತ ಹೇಳಿ ನರಿ ಹೇಳುತ್ತೆ. ಆವಾಗ ಕೊನೆಯಲ್ಲಿ ಏಡಿ ಏಡಿ ಕಪ್ಪೆಗೆ ಕೊಡಬೇಕಾದ ಮಣಿಗಳು ಎಷ್ಟು ಎಂಬುದನ್ನು ನೋಡೋಣ ಎಂದು ಹೇಳಿತು ನರಿ. ಎಲ್ಲ ಪ್ರಾಣಿಗಳು ಒಪ್ಪಿದವು. ನರಿ ಪ್ರಶ್ನೆ ಕೇಳಲು ಶುರು ಮಾಡಿತು. ಈಗ ಪ್ರಶ್ನೆ ಕೇಳ್ತೀನಿ, ಎಲ್ರೂ ಉತ್ತರ ಹೇಳ್ಬೇಕಾಯ್ತಾ?
ಆಯ್ತು.
ಎಲ್ರೂ ಉತ್ತರ ಹೇಳಿ. ಆ ಈಗ ಮೊದಲನೇ ಕ್ವಶನ್ ಅನ್ನು ಓದೋಣ ನಾವು. ನಮ್ಮೆದುರಿಗೆ ಎಂಟು ಜಿಂಕೆಗಳಿದ್ದು ಆರು ಜಿಂಕೆಗಳು ಮೇಯಲು ಕಾಡಿಗೆ ಹೋದರೆ ಉಳಿದ ಜಿಂಕೆಗಳೆಷ್ಟು? ಎರಡು.
ಎರಡು.
ಎರಡು. ಹತ್ತು ನವಿಲುಗಳಲ್ಲಿ ಎಂಟು ನವಿಲುಗಳು ಮನೆಯಲ್ಲಿದ್ದರೆ ಇಲ್ಲಿ ಬಂದಿರುವ ನವಿಲುಗಳೆಷ್ಟು?
ಎರಡು.
ಎರಡು. ಈ ಕಾಡಿನಲ್ಲಿ ಒಟ್ಟು ಆರು ಸರೋವರಗಳಿದ್ದು ನಾಲ್ಕು ಸರೋವರಗಳಲ್ಲಿ ಮಾತ್ರ ನೀರು ಇದೆ. ನೀರು ಇಲ್ಲದಿರುವ ಸರೋವರಗಳೆಷ್ಟು ಹೇಳಿ ನೋಡೋಣ.
ಎರಡು. ಎರಡು.
ಎರಡು. ಬೆಕ್ಕೊಂದು ಮನೆಯಲ್ಲಿರುವ ಎಂಟು ಮೊಟ್ಟೆಗಳನ್ನು ಏಳು ಮೊಟ್ಟೆಗಳನ್ನು ತಿಂದರೆ ಉಳಿದ ಮೊಟ್ಟೆಗಳೆಷ್ಟಾಯ್ತಲ್ಲಿ? ಎಷ್ಟಾಯ್ತು?
ಒಂದು.
ಒಂದು. ನಿನ್ನೆಯವರೆಗೂ ಈ ಕೊಳದಲ್ಲಿ ಹತ್ತು ಕೊಕ್ಕರೆಗಳಿದ್ವು. ಈ ದಿನ ನಾಲ್ಕೇ ಕೊಕ್ಕರೆಗಳು. ನಾಲ್ಕು ಕೊಕ್ಕರೆಗಳು ಬೇರೆ ಊರಿಗೆ ಹೋದರೆ ಈಗ ನದಿಯಲ್ಲಿ ಉಳಿದ ಕೊಕ್ಕರೆಗಳೆಷ್ಟು? ಆರು.
ಆರು.
ಆರು. ಹಾ, ಈಗ ಹೀಗೆ ಪ್ರಶ್ನೆ ಕೇಳುತ್ತಾ ನರಿ ರಾಯನಿಗೆ ಬರಬೇಕಾದ ಮಣಿಗಳನ್ನು ಕೊಡಿಸಿತು. ಹಾಗಾದರೆ ಏಡಿಯಿಂದ ತಿರುಗಿ ಪಡೆದ ಮಣಿಗಳು ಮಣಿಗಳು ಎಷ್ಟು ಎಂಬುದನ್ನು ಯೋಚಿಸಿ ಹೇಳಿ ನೋಡೋಣ. ಈಗ ನಿಮಗೆ ಗೊತ್ತಾಯ್ತಲ್ಲ, ಲೆಕ್ಕ ಗೊತ್ತಾಯ್ತಲ್ಲ. ಈಗ ಕಪ್ಪೆರಾಯನಿಗೆ ಏಡಿ ಎಷ್ಟು ಮಣಿಗಳನ್ನು ಕೊಡ್ಬೇಕೀಗ?
ನಾಲ್ಕು.
ನಾಲ್ಕು.
ಮಕ್ಕಳೇ, ನಿಮಗೆ ಈ ಆಡಿ ಕಲಿಯೋಣ ಚೆಂಡು ಲೋಗೋದ ಮಣಿಗಳ ಕತೆ ನಿಮಗೆ ತುಂಬ ಇಷ್ಟ ಆಗಿರಬೇಕಲ್ವಾ ಮಕ್ಕಳೇ? ಹಾಗಿದ್ರೆ ನಂತರದ ಚಟುವಟಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ.